ವಿಚಾರಗಳನ್ನ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಎಲ್ ಹನುಮಂತಯ್ಯ ಅವ್ರಿಗೆ ಧನ್ಯವಾದ ತಿಳಿಸ್ತಾ, ಅಡವಿ ತಾಯಿಗೆ ವಂದನೆ, ನಮ್ಮ ತಾಯಿ ಅಡವಿಗೆ ವಂದನೆ. ಅಡವಿ ತಣ್ಣಾಗಿದ್ರೆ ಅನ್ನಕ್ಕೆ ಕೊರತೆ ಇಲ್ಲ, ಬೆಳೆಯು ಹಟ್ಟಿಗೆ ಬಂದ್ರೆ ಹಬ್ಬವ ಮಾಡೋಣ. ಅಡವಿ ತಾಯಿಗೆ ವಂದನೆ, ನಮ್ಮ ತಾಯಿ ಅಡವಿಗೆ ವಂದನೆ. ಕೋ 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 ಎನ್ನುವ ಕೋಗಿಲೆಯ ಹಾಡು, ಕಿಲ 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 ಗಿಳಿ ಹಿಂಡಿನ ಕಲರವ, ಪಾರಿವಾಳ ಜೋಡಿ ನೋಡು, ಹಾಲು ಹಕ್ಕಿ ಹಾಡು ಕೇಳು, ನವಿಲ ಹಿಂಡ ನಾಟ್ಯ ನೋಡು, ಜಿಂಕೆ ಜಿಗುವ ಚಂದ ನೋಡು, ಎಲ್ಲರ ಬದುಕಿಗೆ ನೆರಳಾಗಿ ನಿಂತ ಅಡವಿ ತಾಯಿ ಅಂದವ ನೋಡು. ರೇಲಾ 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 ರೇಲಾ. ಬೆಂಗಳೂರಿನ ಔಟ್ಸ್ಕರ್ಟ್ ಕುಂಬಳಗೋಡು. ಇವಾಗಷ್ಟು ಅಲ್ಲಿ ಬಿಲ್ಡಿಂಗ್ಗಳೆಲ್ಲ ಆಗಿರಲಿಲ್ಲ. ಒಂದು ಹಳೇ ಶೆಡ್ಡು. ಮಳೆ, ಮಧ್ಯಾಹ್ನ ಮಳೆ ಪ್ರಾರಂಭವಾಗಿದ್ದು ಕಂಟಿನ್ಯೂಸ್ ಆಗಿ ನುಡಿತಾ ಇತ್ತು, ಸುರಿತಾ ಇತ್ತು. ರಾಮಣ್ಣವರು ಮಧ್ಯಾಹ್ನ ಬರಬೇಕಾಗಿದ್ದು ಸಂಜೆ ಬಂದರು. ಗದ್ದರ್ ಅವರು ಬೆಳಗ್ಗೆ ಬರಬೇಕಾಗಿದ್ದು ಸಂಜೆ ಬಂದರು. ಎಲ್ಲ ಆಲ್ಮೋಸ್ಟ್ ಅಲ್ಲೂ ಆವತ್ತಿನ ಕಾರ್ಯಾಗಾರದ ಇದನ್ನೆಲ್ಲ ಮುಗಿಸಿ ಇನ್ನೇನು ಮಲಗಬೇಕಾಗಿತ್ತು. ಗద్దರು ಬಂದರು, ಜೊತೆಗೆ ರಾಮಣ್ಣನೂ ಬಂದರು. ಏನು ಮಾಡೋದು, ಏನಾದರೂ ಮಾಡಬೇಕಲ್ಲ, ಹಂಗೆ ಮಲಗಿಬಿಟ್ರೆ ಆಗೋದಿಲ್ಲ, ಏನೋ ಒಂದು ಹಾಡನ್ನಾದ್ರೂ ಕೂಡ ಕನ್ನಡಕ್ಕೆ ಮಾಡೋಣ ಅಂತೇಳಿ ಗದ್ದರವರು ಸುತ್ತು ನಾವಿದ್ದ ಮಳೆ ಬಂದು ನಿಂತಿದೆ, ಹನಿಗಳು ಬೀಳ್ತಾ ಇದೆ, ಆ ಶೆಡ್ ಪಕ್ಕದಲ್ಲೇ ಒಂದು ಹೊಳೆ ಹರಿತಾ ಇದೆ. ಆ ಹೊಳೆಯ ಶಬ್ದ, ಮಳೆ ಬೀಳ್ತಾ ಇರೋ ಶಬ್ದ, ಅದ್ರ ಮಧ್ಯೆ ಕರೆಂಟ್ ಇಲ್ಲ, ಒಂದು ಬುಡ್ಡಿ ದೀಪ ಕ್ಯಾಂಡಲ್ ಇದೆ. ರಾಮಣ್ಣ, ಗద్దರು, ನಾನು ಮೂವರು ಕೂತಿದ್ವಿ. ಉಳಿದ ಕ್ಯಾಂಪಿಗೆ ಬಂದದ ಎಲ್ಲ ಕಾರ್ಯಕರ್ತರು ಮಲಗಿದ್ದಾರೆ. ಅಡವಿ ತಾಯಿಗೆ ವಂದನೆ, అడవి తల్లికి దండాలు, మా తల్లి అడవికి దండాలు. అడవి సల్లాగుంటే అన్నానికి కొదవే లేదు, పంటాలింటికొస్తే పండుగ చేస్తాం. ಗದ್ದರ್ ಅವರು ತೆಲುಗಿನಲ್ಲಿ ಹೇಳ್ತಾರೆ, ರಾಮಣ್ಣವರು ಅಡವಿ ತಾಯಿಗೆ ವಂದನೆ, ನಮ್ಮ ತಾಯಿ ಅಡವಿಗೆ ವಂದನೆ ಕನ್ನಡಕ್ಕೆ ಮಾಡ್ತಾರೆ. ಅವರು ಗದ್ದರ್ ಅವರು ಹೇಳಿದ ರಾಗದಲ್ಲಿ ನಾನು ಹಾಡಿ ತೋರಿಸ್ತೀನಿ. ಇದು ನನಗೆ ಗದ್ದರ್ ಮೊದಲ ಪರಿಚಯ.
ಅದು ರಾಮಣ್ಣನ ಜೊತೆಗೆ. ಆ ದಿನವನ್ನು ನಾವು ಗೊತ್ತಿಲ್ಲ, ಮರೆಯೋಕ್ಕಾಗೋದಿಲ್ಲ, ಮರೆಯೋದು ಇಲ್ಲ. ಆ ಥರದ ಒಂದು ಅನುಭವದ ಭಾಗವಾಗಿದ್ದಂಥ ರಾಮಣ್ಣವರು ಮುಂದೆ ನೂರಾರು ಗದ್ದರ ಹಾಡುಗಳನ್ನು ಕನ್ನಡಕ್ಕೆ ತಂದು ಹೋರಾಟದ ಹಾಡುಗಳಾಗಿ ಅದು ಇಡೀ ರಾಜ್ಯದ, ಕರ್ನಾಟಕ ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕಿನಲ್ಲಿ ದಲಿತ ಸಂಘರ್ಷ ಸಮಿತಿ ಎಲ್ಲೆಲ್ಲೂ ಜೆಂಡಾ ಎಲ್ಲೆಲ್ಲಿ ಕೈ ಎತ್ತಿ ಜಿಂದಾಬಾದ್ ಹೇಳ್ತಿದ್ದಾವೆ ಅಲ್ಲೆಲ್ಲ ಕೂಡ ಈ ಹಾಡುಗಳೆಲ್ಲ ಹಳ್ಳಿ ಹಳ್ಳಿಗೆ ಹೋಗಿದೆ, ಮನೆಗೆ ಮನಕ್ಕೆ ಮುಟ್ಟಿದೆ ಅಂತ ನಾನು ಭಾವಿಸ್ತೀನಿ. ಇವಾಗ ಕೋಟಿಗನಹಳ್ಳಿ ರಾಮಯ್ಯವರು ಅವರು ತೀರ್ಕೊಂಡ ನಂತರ ಅವ್ರ ಮಗ ಗುಮ್ಮಡಿ ವಿಠಲ್ ಸೂರ್ಯಕಿರಣ್ ಗದ್ದರ್ ಫೌಂಡೇಶನ್ನ ಫೌಂಡರ್ ಸೆಕ್ರೆಟರಿ ಅವರು. ತನ್ನ ಗದ್ದರ್ ಅವರ ಸಾಹಿತ್ಯ ಮತ್ತು ಸಂಸ್ಕೃತಿ ಮತ್ತು ಏನು ಕಲ್ಚರ್ ಅವರ ಆಲೋಚನೆಗಳಿತ್ತು ಅದರ ಆಶಯಗಳನ್ನು ಮುಂದುವರಿಸಬೇಕು ಅಂತ ಹೇಳ್ಬಿಟ್ಟು ಒಂದು ಗದ್ದರ್ ಫೌಂಡೇಶನ್ ಅಂತ ಮಾಡಿದ್ದಾರೆ. ಅವರ ಅದರ ಬಗ್ಗೆ ಆ ಕುರಿತು ಆಮೇಲೆ ಮಾತಾಡ್ತಾರೆ. ಈಗ ಅವರು ತಂದಿರುವಂತಹ ಗದ್ದರ್ ಫೌಂಡೇಶನ್ ತಂದಿರುವಂತಹ ಅಂಡರ್ಗ್ರೌಂಡ್ ಅಜ್ಞಾತವಾಸ ವಾಸ ಕವಿತಾ ಮತ್ತು ಲಷ್ಕರ್ ಈ ಎರಡೂ ಪುಸ್ತಕಗಳನ್ನು ರಾಮಣ್ಣವರು ನಿಮಗೆ ಪ್ರದರ್ಶನ ಮಾಡೋದ್ರ ಮುಖಾಂತರ ಅವ್ರ ಮಾತುಗಳನ್ನು ಆರಂಭಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.